ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡಿವ್ರಿ. ಜಸ್ಟ್ ನಾವು ಫ್ರೆಶ್ ಅಪ್ ಆಗಿ ದೇವರ ನಮಸ್ಕಾರ ಮಾಡ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿ ನಾವು ಇವಾಗ on the way to the hospital ಇದ್ದೇವೆ ರೀ. ನಮ್ಮ ಮಾವನವರು ವೇಟ್ ಮಾಡ್ತಿದ್ದಾರೆ. ಹಾಗಿದ್ರೆ ಹೊರಡೋಣ ಇವಾಗ. ಹೊರಡೋ ಸಮಯ ರೀ. ನಾವು ಇವಾಗ on the way to the S D M hospital ಇದ್ದೇವೆ ರೀ. ಜಸ್ಟ್ ನಾವು ಮೇನ್ ರೋಡಿಗೆ ಕನೆಕ್ಟ್ ಆಗಿ ಹೊರಡ್ತಾ ಇದ್ದೇವೆ ರೀ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಹಾಸ್ಪಿಟಲ್ನ ರೀಚ್ ಆಗ್ತೇವೆ. ಜಸ್ಟ್ ನಾವು ನಮ್ಮ ಅಂಬರ್ನ ಪಾರ್ಕ್ ಮಾಡಿದ್ದೀವಿ ರೀ. ನಾವು ಇವಾಗ ಹಾಸ್ಪಿಟಲ್ ಒಳಗಡೆ ಹೋಗೋಣ, ನಮ್ಮ ತಂಗಿ ನಾವು ವಿಚಾರಿಸ್ಕೊಂಡು ಮುಂದಿನ ಕೆಲಸಗಳನ್ನು ಮಾಡೋಣ. ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ ಜೈ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡ್ರಿ ಇವತ್ತು. ಹ್ಮ್ ತಂಗಿಯವರು ಆರಾಮಿದ್ದಾರೆ, ಏನು ಸಮಸ್ಯೆ ಇಲ್ಲ. ಲೆಟ್ರ್ ಇಸ್ಕೊಂಡು ಐತ್ರಿ ಇದು. ಫರ್ದರ್ ಪ್ರೊಸೆಸ್ ಮಾಡ್ಬೇಕಾ, ಹೋಗೋಣ ಇವಾಗ. ಜಸ್ಟ್ ಹಾಸ್ಪಿಟಲ್ ಬಂದೇವ್ರಿ, ಫರ್ದರ್ ಪ್ರೊಸೆಸ್ ಸ್ಟಾರ್ಟ್ ಆಗ್ತೈತೆ ನೋಡ್ರಿ. ಇವಾಗ ಸ್ವಲ್ಪ ಹುಬ್ಳಿ ಹೊಡಬೇಕ್ರಿ. ನಾವು ಇವಾಗ ಹುಬ್ಳಿ ಹೋಗೋಕ್ಕೆ ತಯಾರಿನ ಮಾಡ್ಕೊಳ್ತಿದ್ದೇವೆ.
ನಾವು ಇವಾಗ on the way to the Indi pump ಇವಾಗ. ಓಕೆ, ನಾವು ಇವಾಗ ಹೊಸಲ್ ಕ್ರಾಸಲ್ಲಿದ್ದೇವೆ. ಜಸ್ಟ್ ನಾವು ಇವಾಗ ಕಲಘಟಗಿ ರೋಡಿಗೆ ಕನೆಕ್ಟ್ ಆದೇವ್ರಿ. ಜಸ್ಟ್ ನಾವು ಇವಾಗ ಇ ಎಸ್ ಐ ಹಾಸ್ಪಿಟಲ್ ಬಂದೇವ್ರಿ. ಇಲ್ಲಿ ಸ್ವಲ್ಪ ಕೆಲಸ ಇದೆ ರೀ. ತುಂಬ ಸಿಸ್ಟಮ್ಯಾಟಿಕ್ ಮೇಂಟೈನ್ ಮಾಡಿದ್ದಾರೆ, ಮಸ್ತ್ ಕ್ಲೀನ್ ಇದೆ ಮಾತ್ರ. ನಾನಿವಾಗ ಹುಬ್ಳಿಯಲ್ಲಿರೋ ಇ ಎಸ್ ಐ ಹಾಸ್ಪಿಟ್ಲಲ್ಲಿ ಇದ್ದೇನೆ ರೀ. ಹಾಸ್ಪಿಟ್ಲ್ ಮಾತ್ರ ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ. ಎಲ್ಲ ಫೆಸಿಲಿಟೀಸ್ ಇದೆ ರೀ. ಇವಾಗ ಜಸ್ಟ್ ಒಬ್ಬ ಸರ್ಜನ್ ಭೇಟಿ ಆದೆ, ನನಗೂ ಗೊತ್ತಿರಲಿಲ್ಲ ಇಷ್ಟೊಂದು ಚೆನ್ನಾಗಿರೋ ಹಾಸ್ಪಿಟ್ಲ್ ಇದೆ ಅಂತ ಹೇಳಿ. ಒಂದು ಕೆಲಸದ ನಿಮಿತ್ತವಾಗಿ ಒಂದು ಸೈನ್ ಮಾಡ್ಸೊಳಗೆ ಬಂದಿದೆ ಸರ್ಜನ್ ಸರ್ ಕಡೆ. ನಮ್ಮ ಕಡೆ ಯಾಕೆ ಬರಂಗಿಲ್ಲ ನೀವು, ಬೇರೆ ಕಡೆ ಅದಕ್ಕೆ ಹೋಗ್ತೀರಿ, ನಮ್ಮ ಕಡೆ ಎಲ್ಲ ಫೆಸಿಲಿಟೀಸ್ ಇದೆ, ಯಾಕೆ ಯೂಸ್ ಮಾಡ್ಕೊಳಂಗಿಲ್ಲ ಅಂತ ಕೇಳಿದ್ರು ಅವರು. ಬಟ್ ನಾ ಏನು ಹೇಳ್ಬೇಕಂತ ನನಗೆ ಗೊತ್ತಾಗಲಿಲ್ಲ. ರಿಯಲಿ ಗ್ರೇಟ್ ಅಂತಂದ್ರೆ ಈ ಥರ ಯಾರೂ ಆಫೀಸರ್ಸ್ ಕೇಳಂಗಿಲ್ಲ ರೀ. ತಾವಾಯ್ತು ತಮ್ಮ ಕೆಲಸ ಆಯ್ತು ಮಾಡಿ ಹೋಗ್ತಾ ಇರ್ತಾರೆ. ಬಟ್ ಮೊದಲಿನ ಸರಿ ಆ ಥರ ವ್ಯಕ್ತಿ ಹೇಳಿದಾಗ ಏನೋ ಒಂಥರ ರೋಮಾಂಚನ ಅನಿಸ್ತು. ಚೀಟಿ ಮಾಡಿಸ್ಬೇಕ್ರಿ ಇವಾಗ. ಚೀಟಿ ಮಾಡ್ಸೋಕೆ ಕ್ಯೂವಲ್ಲಿ ನಿಂದಿರ್ಬೇಕಾ, ಸಿಕ್ಕಾಪಟ್ಟೆ ಕ್ಯೂ ಇದೆ ಮಾತ್ರ. ಇದೇ ನೋಡ್ತಿದ್ರಿ, ಇದು ಇದು ಇ ಎಸ್ ಐ ಹಾಸ್ಪಿಟ್ಲ್ ಕರ್ನಾಟಕ ಒಳಗೆ ಎಷ್ಟದ ನೋಡ್ರಿ, ಅದು ಲಿಸ್ಟ್ ಹಾಕಿದಾರೆ ನೋಡ್ರಿ.
ಇವಾಗ ಹತ್ತು ನಂಬರ್ ಹೋಗ್ಬೇಕಂತ ನೋಡ್ರಿ. ಇದು ಗೌರ್ಮೆಂಟ್ ಇದ್ದದ್ದು ಏನು ಗೊತ್ತಲ್ಲ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಜಾಸ್ತಿ ಆಕಾವ್ರಿ. ಸೈನ್ ಹೊಡಿದ್ರಾಗ ಟೈಮ್ ದಿನಾನ ಮುಗಿದು ಬಿಡ್ತೈತೆ. ಮೇಡಮ್ ನಾ ಸೈನ್ ಹಾಕಿ ಕೊಟ್ರಿ, ಮತ್ತೆ ಎರಡು ನಂಬರ್ ವಾಪಸ್ ವಾಪಸ್ ಬಾ ಅಂದ. ಪಾಳೆ ಒಳಗೆ ನಿಂತು ಚೀಟಿ ಮಾಡಿಸೋದು ಬೇಜಾರು ನೋಡ್ರಿ. ಇ ಎಸ್ ಐ ಹಾಸ್ಪಿಟ್ಲ್ ಒಳಗಡೆ ಚೀಟಿ ಮಾಡಿಸೋದು ದೊಡ್ಡ ತಲೆನೋವು ನೋಡ್ರಿ. ಅವ್ರು ಬಿಟ್ಟಾಗ ಇವ್ರು ಬಿಟ್ಟಾಗ ಅಲ್ಲಿ ಹೋಗ ಇಲ್ಲಿ ಹೋಗ ಅನ್ನೋದ್ರಾಗ ದಿನ ಹೋಗ್ಬಿಡ್ತೈತೆ. ಯಪ್ಪ, ರಿಜಿಸ್ಟರ್ ಮಾಡೋಕ್ಕೆ ಒನ್ ಅವರ್ ಆಯ್ತು. ಮತ್ತೆ ಮೇಡಮ್ ಕಡೆ ಹೋಗ್ಬೇಕು ನೋಡ್ರಿ ಸೈನ್ ಮಾಡಕ್ಕೆ. ಆಲ್ಮೋಸ್ಟ್ ಸಿಗ್ನೇಚರ್ ಎಲ್ಲ ಆದು ರೀ. ಇವಾಗ ಜೆರಾಕ್ಸ್ ಕೊಡ್ಬೇಕಂತಪ್ಪ, ಜೆರಾಕ್ಸ್ ಹೊಡ್ಕೊಂಡ್ ಹೊಂಟ ನೋಡ್ರಿ. ಇವಾಗ ಏನು ಮಾಡ್ತೀರಿ? ಎಲ್ಲೋ ಒಂದು ಜೆರಾಕ್ಸ್ ಮಷಿನ್ ಇದೆ ರೀ, ಮಾಡ್ಸೊಂತ ಅಣ್ಣ. ಹೆಂಗೊಂದು ಕಾಪಿ? ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿರಿ, ಹೊರಡೋಣ ಇಲ್ಲಿಂದ. ಡಾಕ್ಯುಮೆಂಟ್ ಎಲ್ಲ ಸಬ್ಮಿಟ್ ಮಾಡ್ತಿದ್ದೇವೆ ರೀ. ಇವಾಗ ಆಲ್ಮೋಸ್ಟ್ ಫಸ್ಟ್ ಸ್ಟೆಪ್ ಪ್ರೊಸೀಜರ್ ಮುಗಿದೆ ರೀ. ಏನೇನು ಸಬ್ಮಿಟ್ ಮಾಡ್ಬೇಕೆಲ್ಲ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಆಗಿದೆ. ಇವಾಗ ಎಸ್ ಡಿ ಎಮ್ ಹೋಗ್ಬೇಕಾ? ಅಲ್ಲಿ ಹೋದಾದ್ಮೇಲೆ ಕೆಲವೊಂದು ಪ್ರೊಸೀಜರ್ ಇದೆ, ಆ ಪ್ರೊಸೀಜರ್ನ ಕಂಪ್ಲೀಟ್ ಮಾಡಿಬಿಟ್ಟು ಅದಾದ್ಮೇಲೆ ಎಂಟೈರ್ ಪ್ರೊಸೆಸ್ ಕ್ಲೋಸ್ ಆಗ್ತೈತೆ. ಹೊರಡೋ ಸಮಯ ರೀ ಇದು. ಇದು ಹುಬ್ಳಿ ಕೋರ್ಟ್ ನೋಡ್ರಿ. ಸಂತೆ ನಡೀತಿದೆ ನೋಡ್ರಿ ಇಲ್ಲಿ. ನಾವು ರಿಟರ್ನ್ ಇವಾಗ ಎಸ್ ಡಿ ಎಮ್ ಹಾಸ್ಪಿಟ್ಲ್ ಹೊರಡ್ತಾ ಇದ್ದೇವೆ ರೀ. ಫೈನಲಿ ನಾವು ಲೊಕೇಶನ್ನ ರೀಚ್ ಆದ್ವಿ. ಇವಾಗ ಬಿಲ್ಲಿಂಗ್ ಸೆಕ್ಷನ್ ಹೋಗಿ ಫರ್ದರ್ ಫಾರ್ಮಾಲಿಟೀಸ್ ಏನಾದ್ರು ಚೆಕ್ ಮಾಡೋಣ್ರಿ.
ಬೈಕ್ನ ಜಸ್ಟ್ ಪಾರ್ಕಿಂಗ್ ಮಾಡಿ ಐತ್ರಿ. ನಮ್ಮ ಮಾವನವರು ಲೆಟರ್ ಬರೀತಿದ್ದಾರೆ, ನಾವು ಆ ಬಿಲ್ ತೊಗೊಂಬರಕ್ಕೆ ಹೋಗ್ತಾ ಇದ್ದಾರೆ. ಏನು ಅಡ್ಡಾಡ್ಸಾರಿಪ್ಪ, ಸಾಕು ಸಾಕು ಮಾಡ್ತಾರೆ ಗೌರ್ಮೆಂಟ್ ಆಫೀಸ್ ಒಳಗೆ ಸೈನ್ ಮಾಡಿಸೋಳಕ್ಕೆ. ತಂಗಿರು ಊಟ ಮಾಡತ್ತಾರೆ. ಇದು ಲಂಚ್ ಟೈಮ್ ರೀ, ಎಲ್ಲ ಪೇಷಂಟು ಊಟ ಮಾಡ್ತಿದ್ದಾರೆ. ನಾವು ಊಟ ಮಾಡೋಣ ಸ್ವಲ್ಪ ಈ ಪ್ರೊಸೀಜರ್ ಕಂಪ್ಲೀಟ್ ಆದಮೇಲೆ. ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡಿದ್ದೀವಿ, ಸಾಕಾಗಿದೆ. ಎಲ್ಲ ಡಾಕ್ಯುಮೆಂಟ್ ಸಬ್ಮಿಷನ್ ಪ್ರೊಸೀಜರ್ ನಡೀತಿದೆ ನೋಡ್ರಿ. ಇಷ್ಟೊತ್ತು ಬಿಲ್ಲಿಂಗ್ ಸಬ್ಮಿಷನ್ ಪ್ರೊಸೀಜರ್ ಎಲ್ಲ ಮುಗಿತೈತ್ರಿ. ಟೈಮ್ ಇವಾಗ ಸುಮಾರು ಎರಡು ಗಂಟೆ ಆಗಿದೆ. ಏನಾದರೂ ಟೀ ಕುಡ್ಕೊಂಬರೋಣ, ಊಟ ಮಾಡೋಣ್ರಿ ಇವಾಗ. ಊಟ ಟೈಮ್ ಜಸ್ಟ್ ಲಂಚ್ ಮುಗೀತ್ರಿ. ಲಂಚ್ ಮುಗೀತಾ ನಾವು ಇವಾಗ ಮತ್ತೆ ವಾರ್ಡ್ ಕಡೆ ಹೋಗ್ತಿದ್ದೇವೆ. ಫರ್ದರ್ ಪ್ರೊಸೀಜರ್ ಏನಿದೆ ಚೆಕ್ ಮಾಡ್ಕೊಳ್ಳೋಣ. ಅದಾದಮೇಲೆ ಮ್ಯಾಕ್ಸಿಮಮ್ ಇವತ್ತು ಡಿಸ್ಚಾರ್ಜ್ ಆಗೋ ಪಾಸಿಬಿಲಿಟೀಸ್ ಇದೆ, ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಡಿಸ್ಚಾರ್ಜ್ ಮಾಡ್ಬೇಕಂತ ಟೋಕನ್ ನಂಬರ್ ಹಾಕಿಸ್ಬೇಕಂತ್ರಿ, ಅದ್ರ ಸಂಬಂಧ ಹಾಕ್ಸ್ಕೊಂಬರೋಣ. ಎಲ್ಲ ಪ್ರೊಸೀಜರ್ನ ಮುಗಿಸಿ ನಾವು ಸಿಸ್ಟರ್ ಭೇಟಿ ಇದ್ದೇವೆ ರೀ. ಅವರ ವಿಸಿಟರ್ ರೂಮಲ್ಲಿ ವೇಟ್ ಮಾಡಿ ಇನ್ನೂ ಒನ್ ಅವರ್ ಆಗ್ತೈತೆ ಅಂದ್ರೆ ಅದ್ರ ಸಂಬಂಧ ವಿಸಿಟರ್ ರೂಮಲ್ಲಿ ವೇಟ್ ಮಾಡ್ತಿದ್ದೇವೆ. ಆಲ್ಮೋಸ್ಟ್ ನಾವು ಇವಾಗ ಕೊನೆ ಹಂತದಲ್ಲಿದ್ದೇವೆ ರೀ. ಇದನ್ನ ಹೋಗಿ ಟೋಕನ್ ಕೊಟ್ಟಿದಾರ, ಪಾಸ್ ಕೊಟ್ರೆ ಡಿಸ್ಚಾರ್ಜ್ ಪ್ರೊಸೀಜರ್ ಸ್ಟಾರ್ಟ್ ಆಗ್ತೈತೆ ನೋಡ್ರಿ. ಮೆಡಿಸಿನ್ ಬಿಲ್ ಎಲ್ಲ ಸಬ್ಮಿಟ್ ಮಾಡಿ ಐತ್ರಿ. ಇವಾಗ ಫಾರ್ಮಸಿದು ಏನಿದೆ ಅಲ್ರಿ, ಅದು ಅಮೌಂಟ್ ರೀಫಂಡ್ ಆಗ್ಬೇಕು, ಅದಕ್ಕೋಸ್ಕರ ವೇಟ್ ಮಾಡೋದು. ಇವಾಗ ಅಮೌಂಟ್ ರೀಫಂಡ್ ಆದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಆಗ್ತೈತಿ. ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡೋಣ್ರಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ರೊಸೆಸ್ ಕಂಪ್ಲೀಟ್ ಮಾಡಿ ಐತ್ರಿ. ಇನ್ನೇನು ಬಿಲ್ಲಿಂಗ್ ಕ್ಲಿಯರೆನ್ಸ್ ಸಿಗಬೇಕಾ, ಕ್ಯಾಲ್ಕುಲೇಷನ್ ನಡೀತಿದೆ. ಒಂದು ಫಿಫ್ಟೀನ್ ಮಿನಿಟ್ಸ್ ವೇಟ್ ಮಾಡಿ ಅಂದಿದ್ದಾರೆ. ನೋಡೋಣ ಯಾವ ಥರ ಇದೆ ಅಂತೇಳಿ. ಅದೆಲ್ಲ ಕಂಪ್ಲೀಟ್ ಆದರೆ ಇನ್ನೇನು ಡಿಸ್ಚಾರ್ಜ್ ಆಗೋದು ನೋಡ್ರಿ ಫೈನಲ್.
ಲಾಸ್ಟ್ ಪ್ರೊಸೀಜರ್ ಐತೆ ನೋಡ್ರಿ ಇಲ್ಲಿ. ಫೈನಲಿ ಬಿಲ್ ಇಸ್ಕೊಳ್ಳೋದು ನೋಡ್ರಿ ಇವಾಗ. ಅಮೌಂಟ್ ರಿಫಂಡ್ ಆಗ್ತದ. ಫೈನಲಿ ನಾಲ್ಕುನೂರ ನಲ್ವತ್ತು ರೂಪಾಯಿ ರಿಫಂಡ್ ಆಗಿದೆ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಪ್ರೊಸೀಜರ್ ಮುಗೀತ್ರಿ. ಇವಾಗ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಹೋದ್ ನೋಡ್ರಿ. ಎಲ್ಲ ಪ್ರೊಸೀಜರ್ ಮುಗೀತ್ರಿ. ಪೇಷಂಟಿಗೆ ಒಂದು ಕಪ್ ಚಾ ಕೊಟ್ರೆ ಅದನ್ನ ನಾವು ಕುಡಿದ್ ಬಿಡೋಣ.
ನೋಡ್ತಾನ ಡಾಕ್ಟರ್ ಈಗ ಬರ್ತಾನೆ ನೋಡಾಕ.
ಇನ್ನೇನು ಹೊಡೋ ಸಮಯ ರೀ ಇದು. ನಮ್ಮ ಅತ್ತೆಯವ್ರು ಫುಲ್ ಖುಷಿ ಆಗ್ಬಿಟ್ರು. ಫೈನಲಿ ಡಿಸ್ಚಾರ್ಜ್ ಆಗ್ತಿದ್ದೇವೆ ರೀ, ಅದೇ ಖುಷಿ. ಆಟೋ ತೊಗೊಂಡು ಮನೆ ಹೊರಡೋದು ಇವಾಗ. ಆಚೆ ಕಡೆ ಮಳೆ ಸ್ಟಾರ್ಟ್ ಆಗಿದೆ. ನಮ್ಮ ಅಂಬಾರಿನ ನಾವು ಇಲ್ಲೇ ಪಾರ್ಕ್ ಮಾಡಿದೇವೆ ರೀ ತಗಣಿ. ಇವಾಗ ಇವಾಗ ನಾವು ಆಟೋ ತರಕ್ಕೆ ಹೊಡ್ತಿದ್ದೇವೆ ರೀ.
A few moments later.
Bye. Finally ಎಲ್ಲ ಪ್ರೊಸೀಜರ್ ಮುಗೀತಾ. ಅವ್ರನ್ನ ಆಟೋ ಕಳಿಸಿದ್ವಿ. ಮಾಮಾರ ಬೈಕ್ ತೊಗೊಂಡು ದಾಡಕ್ಕೆ ಹೋಗಾರ. ಸರ್ ಮನೆಗೆ ಹೋಗ್ತಾರೆ, ನಾವು ಬೈಕ್ ತೊಗೊಂಡು ಮನೆಗೆ ಹೋಗ್ಬಿಡೋಣ. ಸರ್ thanks ರೀ ಸರ್, thank you. ಬಾಯ್. ಹೊರಡೋ ಸಮಯ ರೀ. ಜಸ್ಟ್ ಮೊನ್ನೆ ನಾ ರೀಚ್ ಆದೀವಿ ರೀ. ಆಲ್ಮೋಸ್ಟ್ ಅಲ್ಲೆಲ್ಲ ಪ್ರೊಸೀಜರು ಕಂಪ್ಲೀಟ್ ಆದಂಗೆ ಅದು. ನಾವು ಇವಾಗ ಫ್ರೆಶ್ ಅಪ್ ಆಗಿ ಬರೋಣ. ಜಸ್ಟ್ ನಾವು ಫ್ರೆಶ್ ಅಪ್ ಆಗಿ ಟೀ ಕುಡ್ಕೊಂಬಂದೀವಿ ರೀ. ಹೆವಿ ಟೈರ್ಡ್ ಆಗಿದೆ. ಟೈಮ್ ಇವಾಗ ಸಂಜೆ ಏಳುವರೆಗಿದೆ. Thank you so much for watching. Stay tune for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್ ಬಾಯ್.